ನಾನು
ಅವ ಅಲ್ಲಿ ದಂಧೆಗ್ ಮಾಡಾಕ ಅಂಗಡಿ ಹಾಕ್ತಾನ.
ಅದ್ ಹಂಗ ಇರಂಗಿಲ್ಲ ಅದ. ನೀವು ನಿಂತು ಹೊಯ್ಕೊಂಡ್ರು ಆಗುದಿಲ್ಲ.
ಅಲ್ಲ ಅಲ್ಲ, ಅದ ಹೇಳ್ತಾನೆ.
ಒಬ್ಬ ಕಾಂಗ್ರೆಸ್ ಅವ್ನ್ ಬಂದ್ ಹೇಳಿದ್ರೆ ಮುಗಿತ್ ನೋಡು. ಚಪ್ಪು ಪಾಸ್ ಆಕಾವು, ನಿಮ್ ಕೆಲ್ಸ ಆಕಾವು.
ಅವು ಅಂತವೆಲ್ಲ.
ಹೋಗಿದ್ವು, ಕರೆದಿದ್ವಿ.
ಅವ್ರು ಏನ್ ಮಾಡ್ತಾರೋ ಏನಿಲ್ಲ ಏನು ಗೊತ್ತಿಲ್ಲ. ಅವ್ರ ಕತಿ ಇರೋದು ಬಾ ದೊಡ್ಡದಾವ.
ಆಯ್ತು ನೋಡ್ತೀವಿ.
ಅವ್ರ ಕತಿಗಳು ನಮ್ಗೆ ಎಲ್ಲಾರು
ಸರ್, ಹೇಳಿ ಸರ್, ಹೇಳ್ರಿ.
ಬಿಚ್ಚಿ ಇಟ್ಟಿರ್ತೀವಿ ಅವ್ರ ಕತಿಗಳನ್ನ, ಅವಾಗ ಗೊತ್ತಾಗತ್ತೆ.
ಹೇಳ್ರಿ. ಈಗ ನಾವು ಈ ಸರಿ ಅಲ್ಲಿ ಯಾರು ಸಮಾಜ ನೌಕರಿ ಮಾಡಕ್ ಬಂದಿಲ್ಲ, ಇವ್ರು ನಾವು ಸಮಾಜ ಬಂದಿಲ್ಲ.
ಇಲ್ರಿ ಸರ, ಮಾಡಿ ಕಾಲ.
ಸರ, ಪೈಲ ಟ್ಯಾಕ್ಸ್.
ಅವ್ರ ಗಂಡ ಕೂಡಿ ಬರ್ತಾವ. ನಾವ್ ನೇತಿ ಕರ್ಕೊಂಡ್ ಬಂದ ಬೆಸತ್ತ.
ಮಗಾಕ್ಷಿ ಭಜನೆ ಏನ್ ಮಾಡ್ರಿ? ಈಗ ಮಾತಾಡ್ರಿ, ಆಮೇಲೆ ನೀವು ಸರ್ ಕೂಡ ಮಾತಾಡತ್ ಹೇಳ್ರಿ. ನಾವ್ ಹೇಳ್ತೀವಿ, ನಿಮ್ಗೆ ಹೇಳ್ರಿ, ನೀವು ಸರ್ ಕೂಡ ಮಾತಾಡ್ತಿ. ಈಗ ಮಾತಾಡ್ರಿ, ಈಗ ಹೇಳ್ಬಿಡ್ರಿ.
ಬಂದಿದ್ದೀರ ಉಮಾ?
ನೋಡ್ರಿ,
ಹೇಳ, ಮಾತಾಡ.
ಟ್ಯಾಕ್ಸ್ ತುಂಬ್ಕೋಬೇಡ್ರಿ, ಈಗ ಟ್ಯಾಕ್ಸ್ ತುಂಬ್ಕೋಬೇಡ್ರಿ ಎಲ್ಲಿ.
ಇವ ಯಾವ ಸಿಕ್ಕಿದ್ ಬಿಡಿ ಬಿಡಿ ಇರ್ತಾವಲ್ಲ, ಅವ್ನ ಡಬಲ್ ಟ್ಯಾಕ್ಸ್ ಮಾಡುದ. ಇಟ್ಕೊಂಡು ಕಡಿಮೆ ಮಾಡ್ತಾನೆ ಅನ್ನೋದ.
ಅಂತ ಅವ್ನಿಗೆ ಹೇಳಿ ಸರ್, ಯಾವ್ದು ಸರ್?
ಅಯ್ಯೋ, ಇನ್ನೇನ್ ಕತಿ ಹೋಗಿ ಮುಂದೆ ನಿಂತು ಬೈಕ್ ಬಡ್ಕೊಲೆ ನೀನ್ ಮುಂದೆ ಟ್ಯಾಕ್ಸ್ ಡಬಲ್ ಮಾಡುದ, ಇಲ್ಲಿ ಕಡಿಮೆ ಮಾಡ್ತಾರೆ, ಇಲ್ಲಿ ಕೊಡ್ತೀನಿ ಕೇಳೋದ.
ಅಂತ ನನಗೆ ಏನ್ ಹೇಳ್ರಿ? ಸರ್,
ನಾ ಪೂರಾ ದೊಡ್ಡ ಅಂಗಡಿ ಸರ್, ಒಂದು
ಎಲ್ಲಾರ್ದು ಬಿಟ್ಟಿರ್ತಾನ.
ಸಾರ್ವಜನಿಕರ ಹಿಂಗ್ ಮಾಡ್ತೀರಿ. ಮೊನ್ನೆ ಪಟಾಣ ನಿಂತ್ ಹೊಯ್ಕೊಂಡಿವ್ರಿ ನಾವ್ ಇಲ್ಲಿ. ಅದ್ ಹಂಗಾರ ಚಾಲೋಣ ಐತ್ರಿ ಇಲ್ಲಿ ಇಲ್ಲಿ.
ಏನೈತೆ ಅದಕ್ಕೆ?
ನಾವು ಸಣ್ಣ
ಸಿದ್ಧ ಮಾಡ್ತಿ ಫೋನ ಭಾಳ ಹೆಚ್ಚು ಬಿಡು, ಸಿದ್ಧ ಮಾಡ್ತಿ.
ಹೇಳ್ರಿ, ಹೇಳ್ರಿ.
ಸರ್, ನಮ್ಮಲ್ಲಿ ಕಮಿಷನರ್ ಬಂದವರ ಆರೋ
ಇಲ್ಲ, ನಾಲ್ಕು
ಗುಡಿ ಮನೆಯವ್ರು ಇರ್ಬೋದು, ಜಾಗ ಇರ್ಬೋದು.
ಎಲ್ಲಾ ಕಡೆ ಕೊಡ್ತೀರಿ ಸರ್ ಅವ್ರು.
ಕೂರ್ತಾರೆ ನೋಡ್ತೀವಿ.
ಈಗ ನೀವು ಸೈನಿಕ ಕಾಯ್ದಕ್ಕೆ ಅವ್ರಿಗೆ ಹೇಳಿದೆ, ಅವ್ರಿಗೆ ಹೇಳಿದಕ್ಕೆ ಮಾಡಿದಕ್ಕೆ.
ಪಬ್ಲಿಕ್ ಏನು ಸಮಸ್ಯೆ ಇತ್ತು ನಿಮ್ಗೆ ಗೊತ್ತಾಗ್ಬೋದು. ನಾವು
ಸರ್, ನಮ್ ಯಾರು ಬರ್ತಾರಲ್ಲ, ಯಾರು ಬೇಕು?
ಯಾಕೆ ಬಂದು ಬರ್ಬೇಕು ಸರ್? ಯಾಕೆ ಬರ್ಬೇಕು? ಯಾಕೆ ಬರೋದು ಬೇಡ? ಎಲ್ಲಾ ನಿಮ್ ಕಡೆ ಬರೋದು. ಸರ್, ನಾವು ಬರ್ತೀವಿ ಮೆಂಬರ್ಗಳ. ಪಬ್ಲಿಕ್ ಬರಂಗಿಲ್ಲ, ನಿಮ್ ಕಡೆ. ಪಬ್ಲಿಕ್ ಬರಂಗಿಲ್ಲ, ನಾವು ಬರ್ತೀವಿ.
ಚೇಂಬರ್ಗೆ ಯಾರು ಬರಲ್ಲ ಸರ್. ಬರಾಕ್ ಅನಿಸ್ತಾರೆ. ಹೌದು ಸರ್, ಇಲ್ಲ ಒಬ್ರು ಕೂತಿರ್ತಾರೆ, ನೀವು ಒಳಗಿರ್ತೀರಿ.
ಅವ್ರು ಬಿಡ. ಏನ್ ಚೀಲ ತುಂಬ್ತಾರು? ಹಾಗಾಗಿ ಇದು
4 ತಿಂಗಳ ಉತ್ತಾರ ಮಾಡಕ್ ಕೂಡ ಆಗವಲ್ತಂದ್ರೆ ಏನ್ ಮಾಡ್ಬೇಕು ಹೇಳ್ರಿ?
ಸರ್, ನಿಮ್ಗೆ ಹೇಳಿ ಪ್ಲೇಸ್ ಮಾಡಿಕೊಟ್ಟೆ ಸರ್.
ಏನ್ ಮಾಡ್ತೀವಿ?
ತಿಂಗಳು ತಿಂಗಳು ತಿಂಗಳ ಆನ್ಲೈನ್ ಉತ್ತಾರ ಕೊಟ್ಟು ಪೇಪರ್ಸ್ ಎಲ್ಲ ಕೊಟ್ಟಿದ್ದು ಬಂದ್ರಿ. ಪೇಪರ್ಸ್ ಕೊಟ್ಟಿದ್ವಿ ಎಲ್ಲ, ಅವು ಆಗೋದು.
ಯಾಕೆ?
ನಾವೇನ್ ಹೇಳಿದ್ವಿ, ಬಂದ್ ಕೂಡ್ಲೆ ಸರ ಎಮರ್ಜೆನ್ಸಿ ಇದಾವ್ರಿ, ಅವತ್ ಮ್ಯಾನ್ಯುವಲ್ ಕೊಡ್ರಿ, ನಾವ್ ಇದು ಮಾಡ್ಕೋತೀವಿ, ಒಂದ್ ಪೇಪರ್ಸ್ ತಗೋರಿ ನೀವು ಆನ್ಲೈನ್ ಮಾಡಕತ್ರಿ ಅವ್ರು
ಈಗ ಕೊಡ್ತೇನೆ ಈಗ. ಮೊನ್ನೆ ನಾನು ಯಾವಾಗ ಕಂಡ್ರಣ ಅವ್ರು ಯಾರು ಕೊಡಲ್ಲ ಈಗ ಕೊಡ್ದ ಕೈ ನೋಡ. ಇವಾಗ ನಾನು ಕಟ್ಕೊಂಡು ಕೊಡ್ದ ಈಗ.
ಕೊಡ್ಲಿಲ್ಲ. ಅದಕ್ಕೆ ನಾವು ಪೌರಾಯುಕ್ತರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿವು, ಈಗ ಸಾರ್ವಜನಿಕ ಭಾಳ ತೊಂದರೆ ಆತಿ, ಅದಕ್ಕೆ ನೀವು ಮ್ಯಾನ್ಯುವಲ್ ಉತ್ತಾರನ್ನ ಸ್ವಲ್ಪ ಪೂರೈಕೆ ಮಾಡ್ರಿ ಅಂತ ನಾಟ್ಲೆ ಅವ್ರಿಲ್ಲ ಹೈಕೋರ್ಟ್ ಆದೇಶ ಕೊಡಾಕ್ ಬರಂಗಿಲ್ಲ ಅಂದ್ರಿ. ಅದಕ್ಕೆ ನಾವೇನ್ ಮಾಡಿದ್ವಿ, ತೇರದಾಳ, ಮಹಾಲಿಂಗಪುರ, ಮುಧೋಳ ಎಲ್ಲಾ ನಗರಸಭೆ ಪುರಸಭೆಗಳು ಕೇಳಿದ್ವು. ಅಲ್ಲಿ ಮ್ಯಾನ್ಯುವಲ್ ಮತ್ತು ಆನ್ಲೈನ್ ಎರಡು ಉತ್ತಾರ ಕೊಡ್ತಾರೆ.
ಆದ್ರ ಅಲ್ಲಿ ಇಲ್ಲದಂತ ರೂಲ್ ನಮ್ಮ ನಗರಸಭೆಗೆ ಯಾಕಂತ ಹೇಳಿ ನಾವು ಪೌರಾಯುಕ್ತರು ಕೇಳಿದ್ವಿ. ಅವ್ರು ಹೇಳಿದ್ರು, ಇಲ್ಲ ಇದು DC ಅವರ ಮತ್ತು DM ಇಂದ ಆದೇಶ ಆಗೈತಿ, ನಾ ಅದರಂತೆ ಪಾಲನೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ರಿ. ಅದಕ್ಕೆ ನಾವೇನ್ ಮಾಡಿದ್ವಿ, ಇಲ್ಲಿ ಎಲ್ಲಾ ನಗರಸಭೆ ಸದಸ್ಯರು ಕೂಡ್ಕೊಂಡ ಜಿಲ್ಲಾಧಿಕಾರಿಗಳೇ ಇಲ್ಲಿ ಬರ್ಲಿ, ಯಾಕಂದ್ರೆ ನಮ್ಮ ಮೇಲಿನ ನಮ್ಮ ನಗರಸಭೆ ಹೆಡ್ಡ ಇವ್ರು ಜಿಲ್ಲಾಧಿಕಾರಿಗಳು, ಆಡಳಿತ ಅಧಿಕಾರಿ. ಅದಕ್ಕೆ ಅವ್ರಿಗೆ ಇದ ಮುಟ್ಟಬೇಕು, ಇಲ್ಲಿರುವಂತ ಕುಂದು ಕೊರತೆಗಳ ಆಲಿಸ್ಬೇಕು. ದಯಮಾಡಿ ಇಲ್ಲಿ ಮೊದ್ಲ ಬಾಡಿನೂ ಇಲ್ರಿ. ಅದಕ್ಕ ನಗರಸಭೆ ಸದಸ್ಯಗಳಿಗೆ ಬಹಳಷ್ಟು ಒಂದು ತೊಂದರೆ ಆಗೈತಿ. ಅದಕ್ಕ ತಾವು ಜಿಲ್ಲಾಧಿಕಾರಿಗಳು ಇಲ್ಲಿ ನಗರಸಭೆಯಲ್ಲಿ ನಡೆಯುವಂತ ತೊಂದರೆಗಳಿಗೆ ತಾವು ಗಮನಿಸಿ ಪರಿಹಾರ ಕಲ್ಪಿಸಿಕೊಡ್ಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಧರಣಿಯನ್ನ ಕೂತ ಈಗ ನಾವೇನ್ ಮಾಡ್ತೀವಿ, ಇದನ್ನ ಪೌರಾಯುಕ್ತರು ಇಲ್ಲ ನಾವ್ ಅದೇನ್ ಪ್ರಾಬ್ಲಮ್ ಐತಿ ಸಾಲ್ವ್ ಮಾಡ್ತೀವಿ ಅಂತ ಹೇಳ್ಯಾರಿ. ಅದ್ರ ಸಂಬಂಧ ಈ ಧರಣಿಯನ್ನ ನಾವು ತಾತ್ಕಾಲಿಕವಾಗಿ ಸ್ಥಗಿತ ಮಾಡ್ತೀವಿ. ಅದಕ್ಕ ಜಿಲ್ಲಾಧಿಕಾರಿಗಳು ಇಲ್ಲಿ ಬರ್ಬೇಕ್ರಿ. ಬಂದ ಇಲ್ಲಿ ನಗರಸಭೆದಾಗ ಏನ್ ಸಮಸ್ಯೆ ಐತಿ ಅದನ್ನೆಲ್ಲ ಆಲಿಸಿ ಪರಿಹಾರ ಮಾಡಿ ಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತೇನೆ.
ಏನ್ ಚೀಲ ತುಂಬ್ತಾರ? ಇದು.